ಗುರುಗಳೇ,
ಹ್ಮ್ ಹ್ಮ್ ಹರಿ ಓಂ.
ಗುರುಗಳೇ,
ಭಕ್ತ, ನಿನ್ನ ಮನ್ಯಾಗ ಶನಿ ತಕ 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 ಕುಣ್ಯಾಕತ್ತೈತು. ಇದಕ್ಕೆಲ್ಲ ಹೋಮ ಪೂಜಾ ಪುನಸ್ಕಾರ ಮಾಡಬೇಕು ಭಕ್ತ, ಪೂಜಾ ಮಾಡಿಸ್ಬೇಕು.
ಗುರುಗಳೇ, ಇದಕ್ಕೆಲ್ಲ ಎಷ್ಟು ಖರ್ಚಾಕತ್ರಿ?
ಭಕ್ತ, ಇದಕ್ಕೆ ಎಷ್ಟು ಖರ್ಚು ಬರ್ತೈತೆ ಅಂತ ಹೇಳಿ ನನ್ನ ಶಿಷ್ಯ ಬಂದು ಹೇಳ್ತಾನೆ ಭಕ್ತ ನಿನಗೆ.
ಎಲ್ಲಿ ಹೋಗ್ಯಾರ್ರಿ ನಿಮ್ಮ ಶಿಷ್ಯ?
ಭಕ್ತ, ನನ್ನ ಶಿಷ್ಯ.
ಗುರುಗಳೇ, ಹೋ, ಅಲ್ಲಿ ಹೋಗ್ಯಾರನ್ರಿ? ಹಾಂ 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 ಹಾಂ. ಗುರುಗಳೇ,
ಶಿಷ್ಯ, ಇವರಿಗೆ ಹೇಳು, ಹೋಮ ಮಾಡಕ್ಕೆ ಎಷ್ಟು ಖರ್ಚು ಬರ್ತೈತೆ ಅಂತ ಹೇಳೋ ಭಕ್ತ.
ಹಾಂ, ಹೋ, ನಾ ಹೇಳ್ಬೇಕ್ರೆ?
ಹಾ, ಹೇಳಪ್ಪ ಶಿಷ್ಯ ಇವರಿಗೆ.
ನೋಡ್ರಿಪ್ಪ, ಹೋಮ ಹವನ ಮಾಡಕ್ಕೆ ಎಲ್ಲ ಸೇರಿ ಟೋಟಲ್ ಅವನು 1.5 ಲಕ್ಷ ರೂಪಾಯಿ ಬರ್ತೈತಿ. 1.5 ಲಕ್ಷದಾಗ ನೀವು ಅಡ್ವಾನ್ಸ್ ಅಂತೇಳಿ 75 ಕೊಟ್ಟು ಹೋಗ್ಬೇಕು. ಕೊಟ್ರಂದ್ರೆ ನಾವು ಗುರುಗಳು ಕೂಡಿ ಬರ್ತೇವೆ. ಯಾಕಂದ್ರೆ ಇವರು ಸಾಮಾನ್ಯ ಗುರುಗಳಲ್ಲ, ಹಿಮಾಲಯದಿಂದ ತಪಸ್ಸನ್ನು ಮಾಡಿ ಬಂದಿರುವಂಥ ಗುರುಗಳು. ಗುರುಗಳು. ಆಯ್ತು ರೀ, ತಗೋರಿ 75,000. ಹಂಗಾರೆ ಬಂದು ಬಿಡ್ರಿಪ್ಪ, ಮನ್ಯಾಗ ಚಲೋ ಚಲೋ ಪೂಜೆ ಮಾಡಬೇಕು. ಗುರುಗಳೇ.
ಶಿಷ್ಯ.
ಹಾಂ ಹಾಂ ಹಾಂ.
ಹೋದ್ರೇನಪ್ಪ ಭಕ್ತರು?
ಹೋದ್ರು ಗುರುಗಳೇ, ಹೋದರು.
ಎತ್ತು ಎತ್ತು.
ಆಯ್ತು ಗುರುಗಳೇ.
ಬಿಡು, ಎತ್ತಂದ್ಬಿಟ್ಟೆ ಪಂಜಿ ಎತ್ತಿಯಲ್ಲ.
ಗುರುಗಳೇ.
ಆ ರೊಕ್ಕ ಕೊಟ್ಟಾರಲ್ಲ, ಅದನ್ನ ಎತ್ತು.
ರೇ ಗುರುಗಳೇ, ನಾನು ಇದಕ್ಕೆ ಹೋದಾಗ ನೀವು ಗುರುಗಳೇ ಅಂತ ಅಂದ್ಕೂಡ್ಲೆ ನಂದು ಭವಿಷ್ಯ ಚಲೋ ಮಾಡಿಬಿಟ್ರಲ್ಲ ನೀವು. ಅದಕ್ಕೆ ನೋಡೋಣ ತಡಿ ಅಂತೇಳಿ ನನ್ನ ಧ್ವನಿನೂ ಗುರ್ತಿಡಿಲಿಲ್ಲ ನೀವು.
ಅಲ್ಲೋ ಭಕ್ತ, ನನಗೆ ಬರೀ ಯಾರು ಭಕ್ತರು ಬರ್ತಾರೋ ಪೂಜಾ ಕರ್ಕೊಂಡು ಹೋಗ್ತಾರೋ, ಭಕ್ತರು ಬರ್ತಾರೋ ಪೂಜಾ ಕರ್ಕೊಂಡು ಹೋಗ್ತಾರಂತ ಇದೇ ಕನಸ್ನಾಗ ಕೂತ್ಕೊಂಡ್ಬಿಟ್ಟೇನೋ ನಾನು.
ಹಾಂ. ಗುರುಗಳೇ, ಅಷ್ಟು ಆಳವಾಗಿ ತಪಸ್ಸನ್ನು ಮಾಡ್ತಿದ್ದೀರಿ, ನಾನು ಬಂದಿದ್ದು ನಿಮ್ಗೆ ಗೊತ್ತಾಗಲಿಲ್ಲ.
ಶಿಷ್ಯ.
ಹೋ ಹೋ, ಕನಸಿನಲ್ಲಿ ರಂಬೆ ಊರ್ವಶಿ ಏನಾರು ಬಂದಿದ್ದರೆ.
ಸುಮ್ಮನೆ.
ಓಹೋ, ಗೊಂಜಾಳ ಗೌರಿ ಬಂದಿದ್ಲೇ.
ಸುಮ್ಮನೆ ಅಂತೆಲ್ಲ ಹುಚ್ಚ ಹಂಗೆಲ್ಲ ಮಾತಾಡ್ಬಿಡ್ತಾವಲ್ಲ.
ಗುರುಗಳೇ, ಗೋವಾಕ್ಕೆ ಹೋಗೋಣ ಬರ್ತೀರಿ?
ಶಿಷ್ಯ, ನಾ ಬರೋದಿಲ್ಲ, ನನ್ನ ಬರೋಕ್ಕಾಗೋದಿಲ್ಲ. ಅಲ್ಲೋ ಶಿಷ್ಯ, ಹೊಟ್ಟಿಗೆ ಹಿಟ್ಟೇ ಇಲ್ಲ ಅಂತೇಳಿ ನಾ ಬಡ್ದಾಡ ಹೊತ್ನ್ಯಾಗ ಜುಟ್ಟಕ್ಕೆ ಹೂ ಬೇಕಂತೀಯಲ್ಲೋ, ಪದೇ ಪದೇ ಗೋವಾ ಕರಿತೀಯಲ್ಲೋ, ನನಗೆ ಅಂಥದ್ದೇನಿಟ್ಟಿಯೋ ಗೋವಾದಾಗ?
ಗುರುಗಳೇ, ನಿಮಗೇನು ಗೊತ್ತೈತೆ ಗೋವಾದ ಪರಿಸ್ಥಿತಿ? ನಿಮ್ಗೆ ಗೊತ್ತಾಗ, ನಿಮಗೇನು ಗೊತ್ತಾಗತ್ತೆ? ನೀವು ಹೊಟ್ಟೆ ಕೊಡ್ತಿಲ್ಲ, ಒಂದು ಗಿರಾಕ್ ಬರೋ, ಒಂದು ಭಕ್ತರು ಬರಲಿ, ಒಂದು ಕೈಯಾಗ ನೋಡಿದ್ರೆ ಹಾಲಿ ಬಿಲಿ ನಿಮ್ಮ ಕೂಟ ಬಂದು ನಮಗೆ ಸಾಕಾಗಿ ಹೋಗಿದೆ. ಏನು ಮಾಡ್ಬೇಕು?
ಭಕ್ತ ಏನು ಗುಯ್ಗೂಡಾಕತ್ತಿದ್ದಲ್ಲೋ?
ಗುರುಗಳೇ, ಏನಿಲ್ಲ ಗುರುಗಳೇ, ತಮ್ಮದೇ ಆದ ಮಂತ್ರವನ್ನು ಜ್ಞಾಪಕ ಮಾಡಿ ಹೇಳುತ್ತಿದ್ದೆ ಅಷ್ಟೇ.
ಈ ಟೈಪ್ ಮಂತ್ರ ಎಲ್ಲೂ ಕೇಳೇಲೋ ಶಿಷ್ಯ ನಾನು.
ಗುರುಗಳೇ, ನಾವು ಕೊಲ್ಕೊಂಡಿರ್ತೇವ್ರಿ ಆ ಸಂಧ್ಯಾ ಈ ಸಂಧ್ಯಾ ಹೋಗಿ.
ಅಲ್ಲೋ ಶಿಷ್ಯ, ಈಗ ನಮ್ಮ ಮುಂದಿನ ಪ್ರಯಾಣ ಎಲ್ಲಿಯೋ?
ಗುರುಗಳೇ,
ಪ್ರಯಾಣ ಎಲ್ಲಿ ನಮ್ಮದು?
ಗುರುಗಳೇ, ಯಾರು ದೊಡ್ಡ ಶ್ರೀಮಂತರು ಬರ್ತಾರ ನೋಡಿ, ಅವ್ರಿಗೆ ಸತಿಪತಿ ಕಲಹ, ಆಮೇಲೆ ಹೋಮ ಹವನ ಅಂತ ಹೇಳಿ ಕೆತ್ತೋನು, ದುಡ್ಡು ಕೆತ್ತೋನು. ಆವಾಗ ಹೋಗಿ ಇಬ್ಬರು ಹಾಂ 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 ಆನಂದ ಬಾಷ್ಪ ಭೋಜನವನ್ನು ಮುಗಿಸಿಕೊಂಡು ಬರೋಣ.
ಹ್ಮ್ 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 ಆಯ್ತಪ್ಪ, ಹೋಗ್ಬಾ ಶಿಷ್ಯ, ನೋಡ್ಕೊಂಡು ಬಾ.
ಹಾಂ, ನೋಡಿ ಬರಲೇ, ಯಾರು ಬರ್ತಾ ಇದ್ದಾರೆ. ಆಯಿತು ಗುರುಗಳೇ, ಆಯಿತು ಗುರುಗಳೇ, ಆಯಿತು ಗುರುಗಳೇ, ಆಯಿತು ಗುರುಗಳೇ.
ಹಾ, ಹೋಗಿ ಬಾ.
ಸಾಹೇಬ್ರೆ ನಮಸ್ಕಾರ ರೀ.
ನಮಸ್ಕಾರ.
ಓ, ಈ ಏರಿಯಾದಾಗ ಏರಿಯಾಗ ಹಾಕ್ಯಾರನ್ರಿ?
ಹಾ,
ಹಾಂ ಹಾಂ. ಅಲ್ಲ, ನಿಮ್ದೇನಾರು ಸಮಸ್ಯೆ ಇದ್ರೆ ಹೇಳ್ರಿ, ನಮ್ಮ ಗುರುಗಳು ಅದಾರ.
ಯಾವ ಗುರುಗಳವ್ರ?
ಏ, ಹಿಮಾಲಯದಿಂದ ಬಂದಾರ್ರೀ ದೊಡ್ಡ ಗುರುಗಳವರು.
ಹೌದಾ?
ತಪಸ್ಸು ತಪಸ್ಸು ಮಾಡಿ ಈ ಊರಿಗೆ ಬಂದಾರ್ರೀ ಗುರುಗಳವರು.
ಹೌದಾ?
ಹ್ಞೂ ರೀ ಪಾ.
ಎಲ್ಲಿದಾರೆ?
ಏ, ಒಳಗದಾರ್ರೀ. ನಿಮಗೆ ಏನೋ ಸಮಸ್ಯೆ ಇರಲಿ ರೀ ಸಾಹೇಬ್ರೆ, ಏ ಬಗೆಹರಿಸ್ಬಿಡ್ತಾರ ನೋಡ್ರಿ ಅವ್ರು.
ಹಾ, ಹೌದಾ? ನಂದು ಒಂದು ಸಮಸ್ಯೆ ಐತಪ್ಪ.
ಐತ್ರಿ?
ಹೌದ್ರಿ.
ಏ ಬರ್ರಿ, ಇಂಥ ಗುರುಗಳು ಸಿಗೋದು ಕಷ್ಟ ರೀ.
ಹೌದು ಹೌದು, ನಡಿ ನಡಿ ಹೋಗೋಣ.
ಈಗ ನೆಕ್ಸ್ಟ್ ಹಿಮಾಲಯಕ್ಕೆ ಹೊಂಟ್ರ ರೀ, ಭಾಳ ದಿವ್ಸ ಇರಲ್ರಿ ಇಲ್ಲಿ ಅವ್ರು.
ಹೌದಾ ಹೌದಾ?
ಹ್ಞೂ ರೀ.
ಓ ಹೋ ಹೋ.
ಏ ಬರ್ರಿಪ್ಪ, ಬರ್ರಿ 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 ಸರ.
ಹೋಗೋಣ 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 ನಡಿ.
ಓ ಸಾಹೇಬ್ರೆ, ಬರ್ರಿಯಪ್ಪ, ಭಾಳ ದೂರ ಬಂದ್ರಲ್ಲ.
ನಿಮ್ಮ ಶಿಷ್ಯ ಅಲ್ಲಿ ಹೊರ ನಿಂತಲ್ಲ, ಅವ ಹೇಳಿದ, ನೀವೇನು ಭಾಳ ಹಿಮಾಲಯ ಪರ್ವತದಲ್ಲಿ ಭಾಳ ತಪಸ್ಸು ಮಾಡಿ ಬಂದಿರಂತಲ್ಲ.
ಹೌದ್ರಪ್ಪ, ನಾವು ಹಿಮಾಲಯದಾಗ ದೊಡ್ಡ ತಪಸ್ಸು ಮಾಡಿ ಬಂದೇನ್ರಪ್ಪ.
ಆ ಹಿಮಾಲಯ ಬಿಟ್ಟು ಮತ್ತೆ ಯಾಕೆ ಇಲ್ಲಿ ಬಂದ್ರಿ ಸ್ವಾಮಿಗಳೇ?
ಸಾಹೇಬ್ರ, ಹಿಮಾಲಯದಾಗ ಮಳಿ ಜಾಸ್ತಿಯಾಗಿ ಚಳಿ ಜಾಸ್ತಿ ಆಗ್ಬಿಟ್ಟೈತ್ರಿ. ಚಳಿ ಅಂದ್ರೆ ನಮ್ಗೆ ಆಗಂಗಿಲ್ರಿಪ್ಪ, ಅದಕ್ಕೆ ಈ ಕಡೆ ಬಂದೇವಿ ಜನರು ಸೇವಾ ಮಾಡ್ಕೊಂಡ. ಸಾಹೇಬ್ರೆ, ಮತ್ತಲ್ಲಿ ಬಿಸಿಲು ಬಿದ್ರೆ ಮತ್ತು ನಾವು ಹಿಮಾಲಯ ಹೋಗಿ ತಪಸ್ ಮಾಡ್ಕೊಂತ ಕುಂತ ಬಿಡೋದ್ರಿ.
ಹಾ.
ನಾವು ತಪಸ್ ಮಾಡ್ಕೊಂತ ನಮ್ದು ಇದ್ದಿದ್ದವ್ಯಪ್ಪ, ನಮ್ದು ಇದ್ದಿದ್ದ ಇದು. ನಿಮ್ಮ ಸಮಸ್ಯೆಯನ್ನು ಹೇಳ್ರಿ, ಒಂದು ನಿಮಿಷದಾಗ ಬಗೆಹರಿಸಿ ಬಿಡ್ತೀನಿ ನಿಮ್ಮ ಸಮಸ್ಯೆಗಳನ್ನು.
ಸ್ವಾಮಿಗಳೇ,
ಹಾ.
ನಮ್ದೊಂದು ಸೆಕೆಂಡ್ ಸೆಟಪ್ ಸೆಟ್ ಆಗಕ್ಕೆ ಹೋಲ್ರಿ.
ಸಾಹೇಬ್ರ, ಇದಕ್ಕೆಲ್ಲ ನಮ್ಮ ಶಿಷ್ಯನ ಯೋಗ್ಯರಿ, ನಮ್ಮ ಶಿಷ್ಯ ಯೋಗ್ಯ ಇದಕ್ಕೆ.
ಸ್ವಾಮಿಗಳೇ.
ಸಾಹೇಬ್ರ ನಮಸ್ಕಾರ ರೀ.
ನಮಸ್ಕಾರ.
ಸಾಹೇಬ್ರ, ಹೋಗ್ಬಂದ್ರಿ ಗುರುಗಳ ಕಡೆ?
ಹೋಗಿದ್ದಪ್ಪ.
ಹಾಂ ರೀ.
ಅವರು ಶಿಷ್ಯನ ಕಡೆ ಎಲ್ಲ ಮಾಹಿತಿ ಸಿಗುತ್ತೆ, ಅಲ್ಲಿ ಹೋಗ್ರಿ ಅಂತಂದ್ರು, ಅದಕ್ಕೆ ಇಲ್ಲಿ ಬಂದ್ರಪ್ಪ.
ಹಾಂ, ಇಲ್ರಿ, ನನ್ನ ಕೇಳ್ದ ಹೊರ್ತವ್ರು ನಮ್ಮ ಗುರುಗಳು ಅದಾರಲ್ರಿ, ಏನು ಮಾಡಲ್ರಿ. ಹಿಮಾಲಯದಾಗ ಹಂಗ್ರಿ, ನನ್ನ ಕೇಳೇ ಹೊಕ್ಕಿದ್ರಿ ಅವರು. ಏ ನನ್ನ ಮ್ಯಾಗ ಭಾರಿ ರೀ. ನೆಕ್ಸ್ಟ್ ಅವ್ರು ಹೋದ್ರಂದ್ರೆ ಅದಕ್ಕೆ ನಾನು ಉತ್ತರಾಧಿಕಾರಿ ರೀ.
ಅಲ್ರಿ, ಅದು ಸೆಕೆಂಡ್ ಸೆಟಪ್ ಬಗ್ಗೆ ನಾ ಕೇಳಿ ಹೇಳಕ್ಕೆ ಹೇಳ್ರಿ.
ಹೌದ್ರಿ.
ಅವ್ರು ನಿಮ್ಮ ಬಗ್ಗೆ ನೀವು ನೀವು ಹೇಳ್ತೀರಿ ಅಂತ ಹೇಳ್ತಾರ್ರಿ ಅವರು.
ಏನಾತಂದ್ರಿ, ಯಾಕೆ ಅವ್ರು ನನ್ನ ಕಡೆ ಕಳ್ಸ್ಯಾರಂದ್ರೆ ಅವ್ರಿಗೆ ಸೆಕೆಂಡ್ ಸೆಟಪ್ ಭಾಳ ಇದ್ದು ರೀ, ಒಂದು ಸೆಟ್ ಆಗಲಿಲ್ಲ.
ಹ್ಞೂ. ಹಾಂ,
ಹಂಗಾಗಿ ನಾನೇ ಕರೆಕ್ಟ್ ಅಂತ ಕಳ್ಸ್ಯಾರ ಅವ್ರು.
ಹೌದು ಹೌದನ್ರಿ.
ಹಾಂ, ಓ ನೀವು ಅದಕ್ಕೆ ಕೇಳ್ಕೊಂಡು ಹೋಗಿದ್ರನ?
ಹ್ಞೂ ರೀ, ಅದಕ್ಕೆ ಹೋಗಿದ್ದಾರೆ.
ಯಾಕ್ರಿ ನಿಮ್ಮ ಆಗಲೇ ಹೇಳ್ಬಿಟ್ಟಿದ್ರಂದ್ರೆ ನಾನು ಹೇಳ್ಬಿಡ್ತಿದ್ನಲ್ರಿ.
ಮತ್ತು ನೀವು ಏನು ಮಾಡಿದ್ರಿ?
ನಾವು ಸಾಹೇಬ್ರು ಹಾಕಿರಪ್ಪ, ನೀವು ದೊಡ್ಡ ಗುರುಗಳ ಕಡೆ ಹೋಗ್ಲಿ ಅಂತೇಳಿ ಸುಮ್ಮನಾದಿರಿ ನಾನು.
ಹಾಂ, ಏನು ನಾವೇನು ಪ್ರಮೋಷನ್ ಗಿಮೋಷನ್ ಕೇಳಕ್ಕಂತ ಬಂದಿರಿ ಅಂತ ಮಾಡಿದ್ರೇನು?
ಏ ಹ್ಞೂ ರೀ, ನಾವು ಮೊದ್ಲು ಪೊಲೀಸ್ ಅಂದ್ರೆ ನಮ್ಗೆ ಆಗ್ವಲ್ರಿಪ್ಪ, ಸ್ವಲ್ಪ ಹೆದರ್ತೇವೆ ನಾವು.
ಇಲ್ರಿ ಅಪ್ಪ. ಇಲ್ರಿಪ್ಪ, ಹಂಗಲ್ರಿಪ್ಪ ಸ್ವಾಮಿಗಳೇ.
ಹಂಗಾಗಿ ದೊಡ್ಡ ಗುರುಗಳ ಕಡೆ ಹೋಗ್ರಿ ಅಂತೇಳಿ ಕಳ್ಸಿದ್ರು ನೋಡ್ರಿಪ್ಪ.
ಹೌದು ಹೌದನ್ರಿ.
ಈಗ ನಿಮ್ದೇನು ರೀ ಸೆಕೆಂಡ್ ಸೆಟಪ್ ಅಡ್ಜಸ್ಟ್ ಮಾಡ್ಕೋಬೇಕಲ್ರಿ, ನೀವು ಹೇಳ್ದಂಗೆ ಕೇಳ್ಬೇಕದಲ್ರಿ.
ಹೌದು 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 ಹೌದು.
ಏ ಸಾಹೇಬ್ರ ಬಿಡ್ರಿ, ನೀವು ಏನು ಭಾಳ ದೊಡ್ಡ ಕೆಲಸ ಇಲ್ರಿ ಇದು.
ಹಾಂ
ನೀವು ಅಮಾವಾಸ್ಯೆ ದಿವಸ 12 ಗಂಟೆ ಮೇಲೆ ಸ್ಮಶಾನಕ್ಕೆ ಹೋಗಿ ಅಲ್ಲೇ ಬೂದಿ ಬೂದಿ ತೊಗೊಂಬರ್ಬೇಕ್ರಿ ಸಾಹೇಬ್ರ.
ಹಾಂ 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 ಹಾಂ. ಏನು ಮಾರಾಯ ನೀನು ಹಿಂಗೆ ಹೇಳ್ತಿದ್ದಿ?
ಹ್ಞೂ ಸಾಹೇಬ್ರ.
ಹಾಂ, ಅಲ್ಲ, ನಾನು ಹೋಗಿ ಆ ಸ್ಮಶಾನಕ್ಕೆ ಹೋಗಿ ಆ ಬೂದಿ ತರಕಾಗತ್ತನ್ರಿ?
ಏ ಮತ್ತು ಸೆಕೆಂಡ್ ಸೆಟಪ್ ಬೇಕಂದ್ರೆ ಇವೆಲ್ಲ ಮಾಡ್ಬೇಕ್ರಿ.
ಬೇಕ್ರಿ, ಆದರೆ ನೀವೇ ಒಂದು ಏನೋ ಒಂದು ಮಾರ್ಗ ಸೂಚ್ಸ್ರಿ ಸ್ವಾಮಿಗಳೇ.
ಹಾಂ, ಅಂದ್ರೆ ನೀವು ಹೇಳೋದೇನೋ ನಾವು ಹೋಗಿ ಬೂದಿ ತೊಗೊಂಬರ್ರಿ ಅಂತೀರಿ.
ಹಂಗಲ್ರಿ, ನಿಮಗೆಲ್ಲ ಅವೆಲ್ಲ ಗೊತ್ತಿರ್ತದಲ್ಲ ಹಂಗ.
ಅದು ಗೊತ್ತಿರ್ತವ್ರಿ ಸಾಹೇಬ್ರ. ಯಾಕೆ ಹೇಳ್ರಿ, ಅದಕ್ಕೂ ದುಡ್ಡು ಖರ್ಚಾಕತಿ. ನೀವು ಮೊದಲು ಪೊಲೀಸ್ ಸಾಹೇಬ್ರು, ನಿಮಗೆಲ್ಲ ದುಡ್ಡು ಕೇಳಕ್ಕೆ ಆಕತ್ತೇನ್ರಿ ನಾವು?
ಎಲ್ಲ ಏನು ಏನು ಮಾರೇ ನೀನು ಅದಕ್ಕೆಲ್ಲ ಯೋಚನೆ ಮಾಡ್ತೀಯೇನು?
ಹಾಂ
ನೀ ಎಷ್ಟು ಬೇಕು ನಿನಗೆ? ಹಾಂ, ಅದ್ರ ಬಗ್ಗೆ ಎಷ್ಟು ಬೇಕು ಹೇಳ.
ಹಾಂ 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 ಹೋ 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 ಕೊಡಾಕ ರೆಡಿ ಇದ್ರಲ್ರಿ?
ಹಾಂ, ಏ ಮತ್ತೆ ರೀ ಎಷ್ಟು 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 ಬೇಕು ರೀ?
ಏ ಸಾಹೇಬ್ರ, ಮೊದ್ಲ ಹೇಳ್ಬಾರ್ದನ್ರಿ, ನಿಮ್ಮ ಅಷ್ಟು ಕೆಲಸ ನಾನು ಮಾಡ್ಬಿಡ್ತಿದ್ನಲ್ರಿ.
ಹೌದ್ರಾ?
ನೋಡ್ರಿ ಇಲ್ಲಿ ಸತ್ಯ ಅದು ಓದಿರ್ತಿಲ್ರಿ ಹುಂಜ ನಮ್ಮ ಮಾತಿಗೆ ಹೌದು ಹೌದು ಅಂತದು.
ಏ ಹೌದು ಹೌದು ನೋಡ್ರಿ, ಹೌದು ಹೌದಂತ ಹೌದಂತ ಹೌದಂತ.
ಸಾಹೇಬ್ರ, ನಿಮ್ಮ ಕೆಲಸ ಅದಂಗೆ ಹೋಗ್ರಿ.
ಹಾಂ, ಹೌದ್ರಿ?
ಹೇ ಬಿಡ್ರಿ. ಇನ್ನು ನಾನು ನಮ್ಮ ಗುರುಗಳು ನೋಡ್ರಿ, ಕಾಗಿನೂ ಒದ್ರಾಕತ್ತೈತಿ ನೋಡ್ರಿ ಅಲ್ಲಿ.
ಹಾಂ ಹಾಂ,
ಹೌದ್ರ?
ಕೋಳಿನ ಕೂಗಾಕತ್ತೈತಿ.
ಅಷ್ಟು ಪವಾಡ ಪುರುಷರು ನಾವು.
ಓಹೋ,
ನಾನಂತರೂ ಹೆಚ್ಚಿಗೆರಿಪ್ಪ, ನಮ್ಮ ಗುರುಗಳಕ್ಕಿಂತ ಹೆಚ್ಚಿಗೆ ಅದರಿ. ನಮನಿ ಹಿಮಾಲಯಗೆ ತಪಸ್ಸು ಅವ ಮಾಡಲ್ರಿ, ನಾನ ಮಾಡೋದು.
ಹಾಂ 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 ಹಾಂ, ಹೌದಾ?
ಸುಮ್ಮನೆ ಏನೋ ವಯಸ್ಸಿನ ದೊಡ್ಡವ್ರು ಅಂತೇಳಿ ಬೇಕಾದ್ರೆ ಸುಳ್ಳಾದ್ರೂ ನೋಡ್ರಿ, ಕಾಯಿಗೆ ಕವು ಕವು ಅನ್ನಕತ್ತದ.
ಹಾಂ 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 ಹಾಂ, ಹೌದು ಹೌದು ಹೌದು.
ಹೌದ್ರೆ? ನೋಡ್ರಿ ಇಲ್ಲಿ ಈ ಕಡೆ
ಏನಪ್ಪ ನಮಗೆ ಒಟ್ಟು ಏನಾರ ಮಾಡ್ರಿ ನಮಗೆ.
ಅಂದ್ರೆ ಅವೇನು ಹೇಳಾಕತ್ತಾವಂದ್ರಿ, ಸಣ್ಣ ಶಿಷ್ಯ ಹೇಳೋದು ಕರಿ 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 ಅನ್ನತ್ತದ್ರಿ.
ಹಾಂ, ಹೌದನ ಹೌದನ.
ಹ್ಞೂ ಸಾಹೇಬ್ರೆ,
ಏನಾರ ಮಾಡ್ರಿ ನಮಗೆ ಒಟ್ಟು ನಮಗೆ ಒಂದು ಸೆಕೆಂಡ್ ಸೆಟಪ್ ಐತಲ್ಲ ಅದು ನಮಗೆ.
ಹ್ಞೂ ಸಾಹೇಬ್ರೆ, ಸಾಕು ಹೋಗು ಗೊತ್ತಾತವ್ರಿಗೆ. ಹೊಕ್ಕೇನ ಮಂತ್ರದಂಡದಿಂದ ಇದನ್ನ ಮಾಡ್ಲಿ ನೋಡಿ. ಹಾ ಹೇಳಿ ಸಾಹೇಬ್.
ಹೌದಲ್ರಿ, ಏನು ಪವಾಡ ನಿಮ್ದು, ಏನು ಪವಾಡ ನಿಮ್ಮದು?
ದೇವ್ ಹಂಗರಿ, ನಾ ಎಲ್ಲಿ ಹೊಕ್ಕೇನ ಹಂಗ ನೋಡ್ರಿ ಅವು.
ಅಲ್ರಿ, ನಮ್ದೊಂದು ಸೆಕೆಂಡ್ ಸೆಟಪ್ ಐತಲ್ಲ ಅದು ಒಟ್ಟ ಒಟ್ಟ ಅದು ಇದು ಹಾಕೊಲ್ರಿ.
ಏ ಮಾಡಿಕೊಡ್ತೇವ್ರಿ.
ಅದು ಸ್ವಲ್ಪ ಅದ್ರ ಬಗ್ಗೆ ನೀವು ಸ್ವಲ್ಪ ನೋಡ್ರಿ, ಸ್ವಲ್ಪ ಅದನ್ನು ಸ್ವಲ್ಪ ವಶೀಕರಣ ಮಾಡಿಕೊಡ್ರಿ, ವಶೀಕರಣ.
ಏ ಸಾಹೇಬ್ರ, ಇನ್ನು ಹೇಳ್ಬಿಟ್ರಲ್ಲ. ಏ ನಮ್ಮ ಮಂತ್ರದಂಡದಿಂದ ನೋಡ್ರಿ ನೀವು, ಹಂಗ ಗಟ್ಟ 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 ಕಣ ನಿಮ್ಮ ಅಂತಲ್ಲಿ ಬರ್ಬೇಕು.
ಹಾಂ, ಅಷ್ಟು ಮಾಡ್ರಿ, ಅಷ್ಟು ಮಾಡ್ರಿ, ಅಷ್ಟು ಮಾಡ್ರಿ.
ಆ ನಮೂನಿ ಮಾಡ್ಕೊಡ್ತೇವೆ ನಾವು. ಹಾಂ ಸಾಹೇಬ್ರ, ಇನ್ನು ನೀವು ಹೋಗ್ಬರ್ರಿ ಡ್ಯೂಟಿಗೆ.
ಹಾಂ ಹಾಂ
ನಾವು ಸ್ವಲ್ಪ ನಮ್ಮ ಗುರುಗಳ ಕಡೆ ಮಾತಾಡಿ ಅಮಾವಾಸ್ಯೆ ದಿವಸ ಹೋಗ್ಬರ್ತೇವೆ ನಾವು.
ಹಾಂ, ಆಯ್ತು ಆಯ್ತು ಆಯ್ತು, ಬಲ್ಲ ಬಲ್ಲ ಬಲ್ಲ.
ಹ್ಞೂ ಸಾಹೇಬ್ರ, ಏ ಬರ್ರಿ ಬರ್ರಿ, ಹೋಗ್ಬರ್ರಿ ಸಾಹೇಬ್ರೆ.
ಏನ್ ಮಗ ಭಾಳ ಖುಷಿ ಇದೆಯಲ್ಲಪ್ಪ ಇವತ್ತು? ಏನು ಕಳ್ರ ಗಳ್ರ ಏನಾರ ಹಿಡ್ದ್ಯಾ?
ಅಪ್ಪಾಜಿ, ಇವತ್ತು ಭಾಳ ಮನಸ್ಸಿಗೆ ಭಾಳ ಆನಂದ ಆದ ಅಪ್ಪಾಜಿ, ಭಾಳ ಆನಂದ ಆತು ಅಪ್ಪಾಜಿ.
ಹ್ಞೂ,
ಸ್ವಾಮಿಗಳು ಬಂದಾರ ಅಪ್ಪಾಜಿ.
ಸ್ವಾಮಿಗಳ ಎಲ್ಲಿಂದ ಬಂದಾರ ಸ್ವಾಮಿಗಳು?
ಹಾಂ, ಅವ್ರು ಹಿಮಾಲಯ ಪರ್ವತದಿಂದ ತಪಸ್ಸು ಮಾಡಿ ಇಲ್ಲಿ ಬಂದಾರ ಅಪ್ಪಾಜಿ. ನಾನು ಹೋಗಿದ್ದೆ, ಅವ್ರ ಹತ್ರ ಹೋಗಿದ್ದೆ. ಅವರು ನಾನು ನನ್ನ ಬಗ್ಗೆ ಕೇಳಿದೆ, ಅವರು ಎಲ್ಲ ಒಂದು ಭವಿಷ್ಯನ ಹೇಳ್ಬಿಟ್ರು, ಒಳ್ಳೆ ಭವಿಷ್ಯನ ಹೇಳ್ಬಿಟ್ರು ಅಪ್ಪಾಜಿ.
ಹ್ಞೂ,
ಅದಕ್ಕೆ ನನಗೆ ಭಾಳ ಸಂತೋಷ ಅಪ್ಪಾಜಿ. ಅದಕ್ಕೆ ನೀವು ಏನಾರ ಕೇಳಂಗಿದ್ರೆ ಹೋಗಪ್ಪಾಜಿ, ಹೋಗಿ ಕೇಳ್ಕೊಂಬ ಅಪ್ಪಾಜಿ.
ಏ ಇಲ್ಲಪ್ಪ, ನನಗೆಲ್ಲ ಅಂತ ಸ್ವಾಮಿಗಳ ಹತ್ರ ನನಗೆ ಹೋಗುವಂಥ ಅಭ್ಯಾಸ ಮಿಂಟ್ರಿ ಸೇರಿದ ಮ್ಯಾಗ ಬರಲಿಲ್ಲ. ನೋಡೋಣ, ನೋಡ್ತೀನಿ. ನೀ ಖುಷಿಯಾಗಿದ್ದೀಯಲ್ಲ ಸ್ವಾಮಿಯರ ಹತ್ರ ಹೋಗಿ, ಇಷ್ಟೇ ಸಂತೋಷ.
ಹೌದಪ್ಪಾಜಿ, ಹೌದಪ್ಪಾಜಿ,
ನೋಡ್ತೀನಿ, ನನಗೂ ಸಮಯ ಸಿಕ್ಕರೆ ಒಂದ್ಸಲ ಭೇಟಿ ಆಗ್ತೀನಿ ಅವ್ರನ್ನ. ಹಾಂ.
ಆಯ್ತಪ್ಪಾಜಿ, ಆಯ್ತಪ್ಪಾಜಿ.
ನನ್ನ ಮಗ ಯಾವಾಗೂ ಖುಷಿ ಇರ್ಲಾರ್ದವ ಇವತ್ತಿಷ್ಟು ಖುಷಿ ಇದ್ದಾರಲ್ಲ. ಅವ್ರು ಯಾರೋ ಹಿಮಾಲಯ ಸ್ವಾಮಿಗಳು ಅಲ್ಲಿಂದ ಬಂದಾರ, ಮಹಾ ತಪಸ್ವಿಗಳು. ನಂದು ಒಂದು ಹಳೆಯದು ಸಮಸ್ಯೆ ಇತ್ತು, ಆದರೆ ಈ ಸಮಸ್ಯೆವನ್ನು ಗುರುಗಳಿಗೆ ಕೇಳಿದ್ರೆ ಹೇಳ್ಬೋದು ಹೇಗೂ ನೋಡೋಣ. ನಾನು ಒಂದ್ಸಲ ಗುರುಗಳು ಭೇಟಿ ಆಗ್ತೀನಿ. ಮಗನ ಇಷ್ಟು ಖುಷಿ ಆಗ್ಯಾನಂದ್ರೆ ಆ ಸಮಸ್ಯೆನೂ ಬಗೆಹರಿತೈತೆ ನಂದು ಅಂದ್ರೆ ನಾನು ಖುಷಿಯಿಂದ ಇರ್ಬೋದಲ್ಲ.
ಹರಿ ಓಂ ಹರಿ ಓಂ.
ಸ್ವಾಮಿಯರ,
ಹರಿ ಓಂ.
ಸ್ವಾಮಿಯರು.
ಅಂದಂಗ ನೀವು ಪೊಲೀಸ್ ಆಫೀಸರ್ ಏನ್ ಸಾಹೇಬ್ರ?
ಇಲ್ರಿ, ದೇಶ ರಕ್ಷಕರ ಮಿಲ್ಟ್ರಿ.
ಹಾ, ಮಿಲಿಟರಿ ಏನ್ರಿ? ಏನ್ರಿಪ್ಪ, ದೇಶಭಕ್ತರು ನೀವು, ದೇಶ ಕಾಯೋರು ನೀವು. ನಿಮ್ಮ ನಮ್ಮಂತಲ್ಲಿ ಬಂದಿದ್ದಕ್ಕೆ ನಮಗೆ ಭಾಳ ಖುಷಿ ಆತ್ರಿಪ್ಪ, ಭಾಳ ಖುಷಿ ಆಯ್ತ್ರಿ ಸಾಹೇಬ್ರೆ.
ನಮಗೂ ಖುಷಿ ಆಗೈತ್ರಿ.
ಅಂದಂಗ ಈಗ ನೀವು ಇನ್ನೂ ಮಿಲಿಟ್ರಿ ಒಳಗ ಇದೀರೇನ್ರಿ?
ಇಲ್ರಿ, ರಿಟೈರ್ಮೆಂಟ್ ಆಯ್ತ್ರಿ.
ಹಾ. ಹಾ.
ರಿಟೈರ್ಮೆಂಟ್ 3 ವರ್ಷ ಆಯ್ತ್ರಿ.
ಆಯ್ತ್ರ ನೋಡ್ರಪ್ಪ, ರಿಟೈರ್ಮೆಂಟ್ ಆದ್ರೆ ಏನಾತ್ರಿ, ಇಷ್ಟು ದಿವಸ ನಮಗೆ ಕಾಯ್ಕೊಂಡ್ ಬಂದಿರಲ್ರಿಪ್ಪ.
ಹೌದು ಹೌದು, ಕಾಯ್ಕೊಂಡ್ ಬಂದಿದ್ದೀವಿ.
ಸಾಹೇಬ್ರೆ, ನಿಮ್ಮ ಸಮಸ್ಯೆ ಏನಂತ ಹೇಳಿದ್ರೆ ನಾನು ಒಂದು ನಿಮಿಷದಾಗ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಬಿಡ್ತೀನಿ.
ಹೇಳ್ತೇನೆ ರೀ, ಹೇಳ್ತೇನೆ.
ಹಾ, ಹೇಳ್ರಿ ಸಾಹೇಬ್ರೆ.
ಸ್ವಾಮಿಯರ, ನಂದೊಂದು 3 ವರ್ಷದ ಹಿಂದೆ ಒಂದು ಸ್ಟಿಪ್ನಿ ಇತ್ತು.
ಹಾ, ಹೇಳ್ರಿಪ್ಪ. ಹ್ಞೂ ರೀ.
ಅದು ಯಾವ ಊರಾಗೈತಿ, ಯಾವ ತಾಲೂಕಿನಾಗೈತಿ, ಯಾವ ಹಳ್ಳ್ಯಾಗೈತಿ, ಯಾವ ಕೇರ್ಯಾಗೈತಿ, ಯಾವ ಓಣ್ಯಾಗೈತಿ, ಯಾರ ಮನ್ಯಾಗೈತಿ ಅಂತೇಳಿ ನೀವೆಲ್ಲ ಚೆನ್ನಾಗಿ ಹೇಳ್ತಾರ ಅಂತೇಳಿ ನಾ ಕೇಳಿದೆ. ಅದಕ್ಕೆ ನಿಮ್ಮ ದರ್ಶನಕ್ಕೆ ಅಂತ ಬಂದೆ ನೋಡ್ರಿ.
ಸಾಹೇಬ್ರ,
ಹಾಂ
ಈ ಸ್ಟೆಪ್ನಿದು ಗೀಪ್ನಿದು ಏನೈತಲ್ರಿ, ಈ ಅಧ್ಯಾಯನ ನಾ ಮಾಡಿಲ್ರಿ ಬಾ.
ಹ್ಞೂ ಮಾಡಿಲ್ರಿ?
ನಾವು ಮಾಡಿಲ್ಲ.
ಮತ್ತು ಯಾರು ಮಾಡ್ತಾರ್ರಿ ಇದು? ನಾನು ಹೇಳ್ರಿ ಬೇಗ.
ಈ ಕೆಲ್ಸಕ್ಕೆ ಏನೈತಲ್ರಿ, ನಮ್ಮ ಶಿಷ್ಯ ಯೋಗ್ಯರಿ, ಅವ ಇದ್ರೆಲ್ಲ ಅಧ್ಯಾಯ ಮಾಡ್ಯಾನ್ರಿ.
ಹೌದ್ರಿ?
ನೀವು ಅವನಿಗೆ ಭೇಟಿ ಆದ್ರೆ ಈ ಕೆಲಸ ನಿಮ್ ಸಕ್ಸಸ್ ಆಕತ್ ನೋಡ್ರಿಪ್ಪ.
ಹ್ಞೂ, ಅವ್ರು ಎಲ್ಲಿ ಸಿಗ್ತಾರ ಸ್ವಾಮಿಗಳ ನಿಮ್ಮ ಶಿಷ್ಯಂದ್ರು?
ನಮ್ಮ ಶಿಷ್ಯ ಅಲ್ಲೇ ಎಲ್ಲರ ಗಿಡದ ಕಂಟ್ಯಾಗ ಕುಂತಾನ ನೋಡಿ ಹೋಗ್ರಿ ಬಾ.
ಹಾಂ, ಗಿಡದ ಕಂಟ್ಯಾಗ ಕುಂತಿರ್ತಾರೆ.
ಹಾ, ಅಲ್ಲೆಲ್ಲ ಅದ ನೋಡ್ರಿ, ಹೊರಗೆ ಅದಾನ ಗಿಡದ ಕಂಟ್ಯಾಗ ನೋಡಿ.
ನೋಡ್ತೇನೆ ರೀ, ನೋಡ್ತೇನೆ ರೀ, ಬರ್ತೇನೆ ರೀ ಸ್ವಾಮಿಯರ.
ಹಾ, ಬರ್ರಿಪ್ಪ. ಎಂತಿಂತಾವು ಬರಾಕತ್ತಾವು ಮಾರಾಯ, ನನಗೆ ಯಾವ ಚಲೋ ಬರ್ತಾವ ಅಂದ್ರೆ ಬರೀ ಸ್ಟೆಪ್ನಿ ಬರಾಕತ್ತಾವು.
ಶಿಷ್ಯಂದ್ರು ನೀವೇ ಏನ್ರಿ?
ಏ ಹೌದ್ರಿ, ನಾವ ರೀ.
ಹಿಮಾಲಯ ಪರ್ವತ.
ಏ ನಾವು ಅವ್ರ ಶಿಷ್ಯಂದ್ರಿ.
ಹಾ, ನಿಮ್ಮ ಗುರುಗಳು ಹೇಳಿದ್ರು ನಮ್ಮ ಶಿಷ್ಯಂದ್ರು ಭೇಟಿ ಆಗ್ರಿ ಅಂತೇಳಿ.
ಹಾಂ ರೀ. ಹಾಂ ಹಾಂ.
ವಿಷಯ ಹೇಳಿಲ್ಲಲ್ರಿ ಅವರು?
ಇಲ್ರಿ, ಅವ ಹೆಂಗೆ ಗೊತ್ತನ್ರಿ ನಮ್ಮ ಗುರುಗಳು, ಕೆಲವು ಭಾಳ ಗೊತ್ತಿಲ್ರಿ ಅವ್ರಿಗೆ. ಹಿಮಾಲಯದಾಗಿದ್ರು ನಾ ತಪಸ್ಸು ಮಾಡ್ತಿದ್ನಿ ರೀ. ಆ ನನ್ನ ಮಗ ಏನು ಮಾಡಿಲ್ರಿ, ಅವ ಸುಮ್ಮನೆ ಹಿರಿಯವ ಅಂತೇಳಿ ಮಾಡೇನ್ರಿ. ಅವ ಹೋದಂದ್ರೆ ನೆಕ್ಸ್ಟ್ ಉತ್ತರಾಧಿಕಾರಿ ನಾನು ರೀ.
ಹಾಗಾದ್ರಿ ನಂದೊಂದು
ಹಾಂ. ಓ, ಆ ಸಮಸ್ಯೆ ಏನ್ರಿ?
ಹ್ಞೂ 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 ಹ್ಞೂ
ಏ ಅದಕ್ಕೆ ನಾನು ಎಕ್ಸ್ಪರ್ಟ್ ರೀ, ಅದನ್ನ ಅಧ್ಯಯನ ಮಾಡ್ದವ ನಾನು. ಅದೇನು ಮಾಡಿಲ್ರಿ ಅದು.
ಹಾಂ, ಅಲ್ಲ, ಇದನ್ನ ಸ್ವಲ್ಪ ಮಾಡಿಕೊಡ್ರಿ.
ಏ ಮಾಡಿಕೊಡ್ತೀವಿ ರೀ. ಏ ಅದಕ್ಕೆ ಏನಾಕತಿ?
ಇದನ್ನ ಏನೇನು ಮಾಡ್ಬೇಕ್ರಿ ಇದಕ್ಕೆ, ಏನು ಹೆಂಗೆ?
ಹಾಂ, ಏನು ಮಾಡ್ಬೇಕಂದ್ರಿ, ರಾತ್ರಿ ಅಮಾವಾಸ್ಯೆ ದಿವಸ, ಅಮಾವಾಸ್ಯೆ ದಿವಸ ರೀ ಬರಲ್ರಿ.
ಹಾಂ ಹಾಂ, ನಾವು ಬರೋದಿಲ್ರಿ, ನನಗೆ ಅಮಾಸೆ ಹುಣ್ಣಿಮೆ ಇವೆಲ್ಲ ಆಗೋದಿಲ್ರಿ, ನಾ ಬರೋದಿಲ್ರಿ.
ಹಂಗಾರ ನಾವು ಹೋಗ್ತೀವ್ರಿ, ಅದಕ್ಕೆ ದುಡ್ಡು ಹಾಕತ್ತಲ್ರಿ.
ಕೊಡ್ತೇನೆ, ಎಷ್ಟು ಕೊಡ್ಬೇಕು ಹೇಳ್ರಿ, ದುಡ್ಡು ಕೇಳ್ರಿ. ಆದ್ರೆ ಇದು ನನ್ನೊಂದು ಸ್ಟಿಪ್ಣಿ.
ಏ ಸಕ್ಸಸ್ ರೀ ಅದು.
ಹಾಂ, ಅಷ್ಟು ಮಾಡಿರಿ, ಅಷ್ಟು ಮಾಡಿರಿ, ಅಷ್ಟು.
ನಾನು ಅಧ್ಯಯನ ಮಾಡಿದ್ದೆ ಅದ್ರೊಳಗೆ ರೀ.
ಇಂಥ ವ್ಯವಹಾರಕ್ಕೆ ನಾ ದುಡ್ಡಿಗೆ ಹಿಂದೆ ಮುಂದೆ ನೋಡ್ದಲ್ಲ ರೀ.
ನಾನು ರೀ. ಹಾಂ. ಏ ನೋಡಲ್ಲ ರೀ, ಯಾರು ನೋಡಲ್ಲ.
ಎಷ್ಟು ಕೊಡ್ಬೇಕು ಹೇಳ್ರಿ, ಎಷ್ಟು ಕೊಡ್ಬೇಕು ಹೇಳ್ರಿ.
ನೀ ಇದ್ರಾಗ ಎಷ್ಟು ತಿಳಿತೈತೆ ಅಷ್ಟು ಹಾಕ್ರಿ, ಹೆಚ್ಚಿಗೆ ಹಾಕದಷ್ಟು ಲಘು ಲಘು ಆಕತ್ ಕೆಲಸ.
ಏಡ್ಸ್ಲ ಹಂಗೆ ಹಾಕಲ್ರಿ
ಏ ಹಾಕ್ರಿ, ಅದ್ರಾಗ ಏನು ಎನ್ಸದೈತಿ, ಈ ವಿಷಯಕ್ಕೆ ಎಣಸ್ಬಾರ್ದ್ರಿ, ಹಾಕ್ರಿ. ಹಾಂ.
ನೋಡ್ರಿ.
ಏ ನಿಮ್ಮ ಕೆಲಸ ಆತಂತ ತಿಳ್ಕೊರಿ.
ಹಾಂ, ಅಷ್ಟು ಮಾಡಿರಿ, ಅಷ್ಟು ಮಾಡಿರಿ, ಅಷ್ಟು ಮಾಡಿರಿ.
ಏ ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.
ಹಾಂ, ನಾ ಬರ್ತೇನೆ. ನಾ ಯಾವಾಗ ಬರಲ್ರಿ ಇದ್ರ ಸಲುವಾಗಿ
ಏ ನಾವ ಬಂದು ನಿಮಗೆ ಹೇಳಿ ಹೋಗಿ ಹೋಗ್ರಿ.
ಹೇಳ್ತೀರಿ?
ಏ ನೋಡ್ರಿ, ಹೋಗ್ಬರ್ರಿ.
ಹಾಂ,
ಗುರುಗಳೇ, ಈ ಕಡೆ ಕಳಿಸಿದ್ದು ಭಾಳ ಚಲೋ ಮಾಡಿದ್ರಿ. ಇದ್ರಾಗ ಒಂದು ಅರ್ಧ ಕಟ್ಟು ಕೊಟ್ಟು ಅರ್ಧ ನಾ ಇಟ್ಕೊಂಡ್ಬಿಡ್ತೇನೆ, ಮಗ ಅಷ್ಟು ತೊಗೊಂಡ್ಬಿಡ್ತಾನೆ ತಾನ. ಹ್ಞೂ.
ಯಾಕೆ ಮಗ, ಯಾಕೆ ಭಾಳ ಜೋರು ಬೇಗ ಬೇಗ ಬರಾಕತ್ತಿ? ಏನಿದು ಸುದ್ದಿ?
ಅಪ್ಪಾಜಿ ಸುದ್ದಿ ಕೇಳಿ ಏನ?
ಇಲ್ಲ.
ಆ ಹಿಮಾಲಯ ಪರ್ವತದಿಂದ ಬಂದು ತಪಸ್ ಮಾಡೇನಿ, ಹಂಗೆ ಮಾಡೇನಿ ಹಿಂಗೆ ಮಾಡೇನಿ ಅಂತ ಹೇಳ್ಬಿಟ್ಟು ಜನರಿಗೆಲ್ಲ ಮೋಸ ಮಾಡಿ ದುಡ್ಡೆಲ್ಲ ಲಪಟಾಯಿಸ ಹೊಂಟಿದ್ರಲ್ಲ, ದುಡ್ಡೆಲ್ಲ ಲಪಟಾಯಿಸ ಹೊಂಟಿದ್ರಲ್ಲ, ಅದಕ್ಕೆ ಅದು ತನಿಖೆ ಮಾಡಿ ಆ ಮಕ್ಕಳನ್ನ ಒದ್ದು ಒಳ ಹಾಕಿ ನೋಡ್ರಿ.
ಹಾಂ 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 ಹಾಂ
ಅದಕ್ಕೆ ನಾನು ಈಗ ಈ ತನಿಖೆ ಮಾಡಿ ಒದ್ದು ಒಳ ಹಾಕಿ ನೋಡ್ರಿ.
ಹಾಂ. ಮತ್ತು ನೀನೇನಾದ್ರೂ ಹೋಗಿದ್ದೇನಲ್ಲಿ?
ಏ ಇಲ್ಲ ಅಪ್ಪಾಜಿ, ನಾನೇನಿಲ್ಲ, ನಾ ಯಾಕೆ ಹೋಗಿಲ್ಲ ಅಪ್ಪಾಜಿ, ನಾನು ತನಿಖೆ ಮಾಡಕ್ ಹೋಗಿದ್ದೆ ಅಪ್ಪಾಜಿ.
ಹಾ,
ನೀವೇನಾರ ಹೋಗಿದ್ರೇನ?
ಹೇ ಇಲ್ಲಪ್ಪ, ನಾ ಇಂಥ ಕಪಟ ಮಾಟ ಮಂತ್ರ ಮಾಡೋರ್ನೆಲ್ಲ ನಾನು ಮಿಂಟ್ರಿಯಲ್ಲಿದ್ದ ಮನುಷ್ಯ, ನನಗೆ ಇಂಥವೆಲ್ಲ ಸೇರೋದಿಲ್ಲ, ನಾನು ಹೋಗೋದಿಲ್ಲಪ್ಪ.
ಅಲ್ಲ, ನಾ ಕೇಳ್ಪಟ್ಟೆ ಅಪ್ಪಾಜಿ.
ನಿನ್ನ ಈ ನೌಕರಿಗೆ ಸೇರಿದ ಮೇಲೆ ಇಂಥ ಒಳ್ಳೆ ಕೆಲಸಗಳನ್ನು ಮಾಡಿಯ, ನನಗೆ ಗ್ರೇಟ್ ಅನಿಸೈತಿ. ಈಗ ನೀ ಸ್ವಲ್ಪ ರೆಸ್ಟ್ ಮಾಡು, ಹೋಗಿ ಒಳಗಡೆ ಹೋಗಿ ರೆಸ್ಟ್ ಮಾಡು.
ಆಯ್ತಪ್ಪಾಜಿ.
ಎಲ್ಲ ಜನರಿಗೂ ಮಂಕಬೂದಿ ಊದಿ ನಾನು ಮಾಟಿ ಮಾಡ್ತೀನಿ, ವಶೀಕರಣ ಮಾಡ್ತೀನಿ, ಇಂಥವನ್ನು ಕೊಡಿಸ್ತೀನಿ, ಅಂಥವನ್ನು ಕೊಡಿಸ್ತೀನಿ ಅಂತೇಳಿ ಜನರನ್ನ ಸುಲಿಗೆ ಮಾಡಲಿಕ್ಕೆ ವೇಷ ಹಾಕಿರಾ?